ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಪಡೆಯಿರಿ. ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್. ಇದು ಎಲ್ಲಿಂತೀರಾ? ಇಂದೇ ಭೇಟಿ ನೀಡಿ. ಚಿಂತಾಮಣಿ ನಗರದ ಆರ್ ಕೆ ನರ್ಸಿಂಗ್ ಹೋಮ್ ಹತ್ತಿರ, H D F C bank ನಾಲ್ಕನೇ ಅಡ್ಡ ರಸ್ತೆ, ಕೆಆರ್ ಎಕ್ಸ್ಟೆನ್ಷನ್, ಚಿಂತಾಮಣಿ. ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು ಐವತ್ತರಿಂದ ಎಪ್ಪತ್ತರಷ್ಟು ಡಿಸ್ಕೌಂಟಲ್ಲಿ ಆಫರ್ ನೀಡಲಾಗುತ್ತಿದೆ. ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದ್ರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು. ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ, ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ. ಯಾವುದೇ ವಸ್ತು ಕೊಂಡುಕೊಂಡರೆ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟಲ್ಲಿ ನೀಡಲಾಗುತ್ತಿದೆ. ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ. ಮುರುಗಮಲ್ಲ ದರ್ಗಾಗೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ. ಚಿಂತಾಮಣಿ: ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯಕ್ಷೇತ್ರವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಜಾನ್ ಬಾಬಾಜಾನ್ ದರ್ಗಾ ಉರುಸ್ ಕಾರ್ಯಕ್ರಮ ವಿಜೃಂಭಣೆಯನ್ನು ನಡೆಯುತ್ತಿದ್ದು, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ರವರು ಇಂದು ಮುರುಗಮಲ್ಲ ಗ್ರಾಮಕ್ಕೆ ಭೇಟಿ ಕೊಟ್ಟು ನಂತರ ದರ್ಗಾಗೆ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿ ರಾಜ್ಯದಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ, ದೇವರು ಪ್ರತಿಯೊಬ್ಬರಿಗೂ ಆರೋಗ್ಯ ಭಾಗ್ಯ ನೀಡಲಿ ಎಂದು ಪ್ರಾರ್ಥನೆ ಮಾಡಿದರು. ನಂತರ ಮಾತನಾಡಿದ ಮಾಜಿ ಶಾಸಕರು, ಮುರುಗಮಲ್ಲ ಕ್ಷೇತ್ರ ಅತ್ಯಂತ ಪವಿತ್ರವಾದ ಕ್ಷೇತ್ರವಾಗಿದ್ದು ಪ್ರತಿ ವರ್ಷವೂ ಇಲ್ಲಿ ಮೂರು ದಿನಗಳ ಕಾಲ ಉರುಸ್ ಕಾರ್ಯಕ್ರಮ ನಡೆಯುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ನರಸಿಂಹ ರೆಡ್ಡಿ, ವಕೀಲರಾದ ಸಿಎಸ್ ಅನ್ವರ್ ಖಾನ್, ಮುಜಾವರ್ ರಹಮತುಲ್ಲಾ, ಅಮಾನುಲ್ಲಾ, ಚೌಡರೆಡ್ಡಿಪಾಳ್ಯ ಅಫ್ಸರ್ ಪಾಷಾ, ಮಿಲ್ಟ್ರಿ ಶ್ರೀನಿವಾಸ್, ಮಾಜಿ ನಗರಸಭಾ ಸದಸ್ಯರಾದ ವೆಂಕಟರಮಣಪ್ಪ, ಅಲ್ಲಾಬಕಾಶ್ ಸೇರಿದಂತೆ ಮತ್ತಿತರರು ಇದ್ದರು.
وسلموا تسليما. اللهم صل على سيدنا محمد. الصلاة والسلام على رسول الله صلى الله عليه وسلم. سبحان ربك رب العزة عما يصفون، سلام.
ನಾಳೆ ನಾಡಿದ್ದು ಊರಲ್ಲಿ ಹೋಗಿ ಎಲ್ಲ ಇಲಾಖೆಯವರು ಆಶೀರ್ವಾದ ಮಾಡಿ.
ಗ್ರಾಮದಲ್ಲಿ ಅವಾಜಾನ್ ಬಾವಾಜಾನ್ ಬಹಳ ಪವಿತ್ರವಾದಂಥ ಕ್ಷೇತ್ರ. ಇಡೀ ದೇಶದ ಬೇರೆ ಬೇರೆ ನಗರಗಳಿಂದ ಪ್ರತಿ ವರ್ಷ ಕೂಡ ಈ ಗ್ರಾಮಕ್ಕೆ ಬಂದು ಭೇಟಿ ಕೊಡುವಂಥದ್ದು. ಹಾಗಾಗಿ ಮೂರು ದಿನಗಳ ಕಾರ್ಯಕ್ರಮ ಇರುತ್ತೆ. ಮೂರು ದಿನಗಳ ಕಾರ್ಯಕ್ರಮ ನಾನು ನಾಳೆ ನಾಡಿದ್ದು ಬೇರೆ ಕಡೆ ಪ್ರವಾಸ ಇರೋದ್ರಿಂದ ಹಾಗಾಗಿ ಇವತ್ತು ಭೇಟಿ ನೀಡ್ತಾ ಇದ್ದೇನೆ. ದರ್ಗಾಗೂ ಕೂಡ ಭೇಟಿ ನೀಡಿ ಇವತ್ತು ಮೂರು ದಿನಗಳು ನಡೆಯುವಂಥ ಕಾರ್ಯಕ್ರಮ ಸಮಿತಿಯಿಂದ ನಡೆಯುವಂಥದ್ದು, ಗ್ರಾಮಸ್ಥರಿಂದ ನಡೆಯುವಂಥದ್ದು ಮತ್ತು ಸರ್ಕಾರದಿಂದ ನಡೆಯುವಂಥ ಗಂಧೋತ್ಸವ, ಈ ಮೂರು ದಿನಗಳ ಕಾರ್ಯಕ್ರಮ ಯಶಸ್ಸಾಗಲಿ, ಒಳ್ಳೆಯದಾಗಲಿ. ಮತ್ತು ಇಲ್ಲಿ ಬಂದು ಭೇಟಿ ಕೊಟ್ಟಿರ್ತಕ್ಕಂಥವ್ರಿಗೆ ಮತ್ತು ಈ ಭಾಗದಲ್ಲಿರ್ತಕ್ಕಂಥವ್ರಿಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಒಳ್ಳೆ ಮಳೆಗಳಾಗಲಿ, ಒಳ್ಳೆ ಬೆಳೆಗಳಾಗಲಿ, ಜಾನುವಾರುಗಳಿಗೆ ಒಳ್ಳೆ ಮೇವು ಸಿಕ್ಕಲಿ, ಎಲ್ಲ ಕೂಡ ಒಳ್ಳೆಯದಾಗಬೇಕು ಅನ್ನುವಂಥದ್ದು. ಅವರು ಕೂಡ ಮೂರು ದಿನಗಳ ಕಾಲ ಭಾಳಷ್ಟು ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡುವಂಥದ್ದು. ಹಾಗಾಗಿ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಕೂಡ ಆಗದೇ ಇರ್ತಕ್ಕಂಥ ಪೊಲೀಸ್ ಇಲಾಖೆ ಎಲ್ಲ ಕೂಡ ಬಂದೋಬಸ್ತ್ ಮಾಡಿಕೊಂಡು ಭಾಳ ಸುಮಾರು ಲಕ್ಷಾಂತರ ಜನ ಸೇರ್ತಾರೆ, ಲಕ್ಷಾಂತರ ಜನ ಸೇರ್ತಾರೆ. ಹಾಗಾಗಿ ಒಂದು ಸಣ್ಣ ಅಹಿತಕರ ಘಟನೆ ಕೂಡ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ಆಗಲಿ, ಒಳ್ಳೆಯದಾಗಲಿ ಅನ್ನುವಂಥದ್ದು. ಮತ್ತು ನಮ್ಮ ಎಲ್ಲ ಮುಖಂಡರು ಕೂಡ ಇದರಲ್ಲಿ ಭಾಗಿಯಾಗಿ, ವಾಲಂಟ್ರಿಯಾಗಿ ಎಲ್ಲರೂ ಕೂಡ ಭಾಗಿಯಾಗಿ ಬೇರೆ ಬೇರೆ ಟ್ರಾಫಿಕ್ ಇರ್ಬೋದು, ಮತ್ತು ಇಲ್ಲಿ ಬರ್ತಕ್ಕಂಥ ಅತಿಥಿಗಳನ್ನು ಬರಮಾಡ್ಕೊಳ್ಳುವಂಥದ್ದು ಇರ್ಬೋದು, ಅಲ್ಲಿ ಒಳಗಡೆ ಕಾರ್ಯಕ್ರಮಗಳಿರ್ಬೋದು, ಎಲ್ಲ ಕೂಡ ಭಾಳ ಯಶಸ್ಸಾಗಿ ನಡ್ಕೊಂಡು ಬಂದಿದೆ. ಈಗಲೂ ಕೂಡ ಈ ಕಾರ್ಯಕ್ರಮ ಮೂರು ದಿನಗಳ ಕಾಲ ನಡೆಯುವಂಥ ಕಾರ್ಯಕ್ರಮ ಕೂಡ ಯಶಸ್ಸಾಗಲಿ ಅನ್ನುವಂಥದ್ದನ್ನು ಪ್ರಾರ್ಥನೆ ಮಾಡ್ತೀನಿ.